ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನ ಜ್ಯೋತಿಷ್ಯ ವಿಭಾಗದಲ್ಲಿ ಬರ್ತಕ್ಕಂಥ ವಿಷಯ ಗ್ರಹವಾಸದ ಕಾಲ ಅಥವಾ ಗೋಚಾರದ ನೆಲೆ ಅಂತ. ಅಂದರೆ ನೋಡಿ, ಮೇಷಾದಿ ರಾಶಿಗಳು, ಮೇಷಂ ವೃಷಭ ರಾಶಿಗಳು, ಚಂದ್ರನು ಸೂರ್ಯನು ಅಂಗಾರಕನು ಕುಜನು ಇವೆಲ್ಲ ಗ್ರಹಗಳು. ಯಾವ ಗ್ರಹ ಯಾರ ಯಾವ ರಾಶಿಯಲ್ಲಿ ಎಷ್ಟು ಹೊತ್ತಿರ್ತದೆ ಅದನ್ನು ನಾವು ಗೋಚಾರ ಅಂತ ಕರಿತೀವಿ, ಗೋಚಾರದ ನೆಲೆ ಅಂತ ಕರಿತೀವಿ. ನೋಡಿ, ಈಗ ಸೂರ್ಯನು ಪ್ರತಿ ತಿಂಗಳು ಒಂದೊಂದು ರಾಶಿಗೆ ಹೋಗ್ತಾನೆ. ಮೇಷರಾಶಿಯಿಂದ ವೃಷಭ ರಾಶಿಗೆ, ವೃಷಭ ಮಿಥುನ ಕಟಕಕ್ಕೆ ಹೋಗ್ತಾನೆ. ಅದನ್ನು ಸಂಕ್ರಮಣ ಅಂತ ಕರಿತೀವಿ. ಅದೇ ರೀತಿಯಲ್ಲಿ ಚಂದ್ರನಿಗೆ ಎರಡು ಕಾಲು ದಿನ ನೋಡಿ, ಮೇಷರಾಶಿಲಿ ಎರಡು ಕಾಲು ದಿನ, ವೃಷಭ ರಾಶಿಲಿ ಎರಡು ಕಾಲು ದಿನ ಇರ್ತಾನೆ. ಅದೇ ರೀತಿಯಲ್ಲಿ ಕುಜನು ಒಂದೂವರೆ ತಿಂಗಳಿರ್ತಾನೆ ನೋಡಿ. ಅಂಗಾರಕನು ಒಂದೊಂದು ರಾಶಿಲಿ ಒಂದೂವರೆ ಒಂದೂವರೆ ತಿಂಗಳಿರ್ತಾನೆ. ಬುಧನಿಗೆ ಆ ಕಾಲ ಒಂದೇ ಒಂದು ತಿಂಗಳಾಗಿರುತ್ತೆ ಆತ್ಮೀಯರೇ. ಅದಲ್ಲದೆ ಗುರು ನೋಡಿ, ಗುರು ಅಂತಕ್ಕಂಥವನು ಒಂದು ವರ್ಷ ಕಾಲ ಇರ್ತಾನೆ. ಗುರುಬಲ ಗುರುಬಲ ಅಂತ ನೋಡಿ, ಒಂದೊಂದು ವರ್ಷ ಒಬ್ಬೊಬ್ಬರು ಗುರುಬಲ ಇರ್ತದೆ, ಮತ್ತು ಇನ್ನೊಂದು ವರ್ಷ ಅವ್ರಿಗೆ ಗುರುಬಲ ಇರೋದಿಲ್ಲ. ಉಚ್ಚ ಕ್ಷೇತ್ರ ಹೆಚ್ಚು ಕ್ಷೇತ್ರಗಳ ಕ್ಯಾಲ್ಕುಲೇಟ್ ಮಾಡಿ ಮತ್ತೆ ತಿಳಿಸ್ತೀವಿ ನಿಮ್ಗೆ ಅವೆಲ್ಲನೂ. ಅದೇ ರೀತಿಯಲ್ಲಿ ಶುಕ್ರನು ಒಂದೇ ಒಂದು ತಿಂಗಳು, ಒಂದು ತಿಂಗಳು ಮಾತ್ರ ಇರ್ತಾನೆ ಒಂದು ರಾಶಿಯಲ್ಲಿ, ಮೇಷರಾಶಿಯಲ್ಲಿ ಒಂದು ತಿಂಗಳು, ವೃಷಭ ರಾಶಿಯಲ್ಲಿ ಒಂದು ಇರ್ತಾನೆ. ಶನಿ ಮಾತ್ರ ಎರಡೂವರೆ ವರ್ಷ ಇರ್ತಾನೆ. ಅವನು ಏನಪ್ಪ ಅಂದರೆ ವಿಶೇಷ ಶನಿದು ನಲವತ್ತೇಳು ನನ್ನ ನಾನ್ನೂರ ಏಳು ನಾನ್ನೂರ ಇಪ್ಪತ್ತು ನಾಲ್ಕು ಏಳು ಸಂಯೋಗಗಳಲ್ಲಿ ಅದು ವಕ್ರಕ್ಕೆ ಹೋಗ್ತಾನೆ, ರಿವರ್ಸ್ ಹಿಂದಕ್ಕೆ ತಿರುಗ್ತಾನೆ. ಆ ಎರಡೂವರೆ ವರ್ಷದಲ್ಲಿ ಹಿಂದಕ್ಕೆ ಹೋಗಿ ಮುಂದಕ್ಕೆ ಬಂದು ಒಂದೊಂದು ಇದರಲ್ಲಿ ರಾಶಿಯಲ್ಲಿ ತಗೋಬಿಡ್ತಾನೆ ಶನಿ. ರಾಹುಕೇತುಗಳು ಮಾತ್ರ ಒಂದೂವರೆ ವರ್ಷ ಇರ್ತಾರೆ. ರಾಹುಕೇತುಗಳು ರಾಹುಂ ಕರೋತಿ ಬಾಹುಬಲಂ ವಿಜಯಂ ಕೇತುಂ ಕುಲೋನತಿ ನಾವು ಹೇಳ್ತೀವಿ. ಆ ರಾಹುಕೇತುಗಳು ಒಂದೂವರೆ ವರ್ಷ ಇರ್ತಾರೆ. ಇದನ್ನು ನೀವು ತಿಳಿದಿರಬೇಕಾದ ವಿಷಯ. ಆದ್ಮೇಲೆ ನಮಸ್ಕಾರಗಳು.